ಹಾಯ್, ನಮಸ್ಕಾರ, ಮತ್ತೊಂದು ಹುಡುಗಿ ಸ್ವಾಗತ ಸುಸ್ವಾಗತ. ಕೆಸರುಗದ್ದೆ ಆಟ ಇದ್ದಿತ್ತ, ಅದಕ್ಕೆ ನಮ್ಮನ್ನೆಲ್ಲ ಕರ್ದಿ, ನಂಗೂ ಮತ್ತೆ ಡ್ರೋನ್ ಕರ್ದಿ ಭರತನ್ನ. ನಾವೆಲ್ಲ ಹೋಗಿ ಬಂದೀತ ಒಂದು ಕಾಣಿ ಅದ್ರ ಬಗ್ಗೆ ಭರತ್ ಕಾಣಿ. ಏ, ಮುಂದೆ
ನೀವು ಚೆನ್ನಾಗಿ.
<laughs> ಈಗ ಇದೆ ಕಾರ್ ಹಾಪುದು ಈಗ. ಅಣ್ಣ, ಹೊಸ ಕಾರ್ ತಗೊಂಡಿ ಅಮ್ರ.
ಪಾರ್ಟಿ ಇತ್ತಾ?
ನೀ ಕೊಡ್ಕ, ನಾನಲ್ಲ.
ಪಾರ್ಟಿ ಕೊಡ್ತೀಯ?
ನಾ ಕೊಡ್ಕತ್ತ.
1ನೇ ತಾರೀಕು, 1ನೇ ತಾರೀಕು ಪಾರ್ಟಿ.
ಎಲ್ಲರಿಗೂ.
ನನ್ನ ಮೊಬೈಲ್ ಬೇಕು ಮತ್ತೆ ಈಚೆಗೆ.
ಮಕ್ಕಳೇ, ವಿನ್ನರ್ ಯಾರು? ವಿನ್ನರ್ ನೀವು ಫಸ್ಟಾ? ಎಂತ ಕೊಡ್ತಾರೆ ಫಸ್ಟ್ ಬಂದವರಿಗೆ? ತಟ್ಟಿಯ? ಅಯ್ಯ, ತಟ್ಟಿ ಕೊಡುದಂದಲ್ಲ ಮನೆ. ತಟ್ಟಿ ಅಂಬ್ರಲ್ಲ ಕಡೆ ಫಸ್ಟ್ ಬಂದವರಿಗೆ ತಟ್ಟಿ.
ತಟ್ಟಿ ಲಾಟಿ.
ನಾವು ಶಾಲೆಗೆ ಇಪ್ಪತ್ತಿಗೆ ತಟ್ಟಿ ಲಾಟಿ ಕಾಣ್ತೀತ, ಈಗ ಇಲ್ಲೂ ತಟ್ಟಿ ಲಾಟಿಯ. ಓ, ಗೆದ್ದಿ ಬಂತು. ಆ ಕಡೆ ಫುಲ್ ಕೆಸರಾಗೆ ಹೋಗಿ ಅದು ಇದೆ ಅಂತ ಕೆಸರಾಗೆ ಬಂದಿರ್.
ಹಾ.
ಹಾ ಮಕ್ಕಳೇ, ಎಂತ ವಿನ್ನರ್ ಯಾ ಗೆದ್ದೆ ಗಾಡಿ ಇಲ್ಲ ಸೋತ್ರಿ?
ಮೈಗೆ.
ಎಂತೆಲ್ಲ ಆಡುದು ಈತ?
ಓದ್ತಾ ಇದ್ದಿತ್ತ.
ಓಟಿ ಈತ. ಫಸ್ಟ್ ಬಂದವರಿಗೆ ಎಂತ ಸಿಕ್ಕುತ್ತೆ?
ಆಮೇಲೆ ನಾಟಿ ಕೊಟ್ಟು.
ನಾಡ್ತಿ ಕೊಡುದಾ? ಎಂತ ಕೊಡ್ತಾರೆ ಅಂತ ಹೇಳಿರ?
ಯಾರು ಗೊತ್ತು?
ಹೌದಾ? ಇದು ಎಂತ ಅಣ್ಣ? ಅಯ್ಯಯ್ಯ, ತೊಳ್ಕೊ ಹೋಗ, ಅಲ್ಲಿ ನೀರ್ ಬತ್ಕೊಂಡ್.
ಕಾಮ ಸೊಟ್ಟು ಕಾಮ ಮಗ ಸೊಟ್ಟು ಕಾಮ ಇಲ್ಲಿ ತೋರ್ಸಿಲ್ಲ.
ಆ ನಮೂನಿ ಕೆಸರು ಗದ್ದೆಗೆ ಆಡೋದಂತ ಹೌದು, ನಮ್ಗೆ ಗೊತ್ತಾಯ್ತು. ಈ ನಮೂನಿ ಕೆಸರು ಗದ್ದೆ ಕೆಸರು ಒಂದ್ ಮೈ ಮೇಲೆ ಹಾಕ್ದಿರ್ತದೆ. ವಾವ್, ನಂಗೂ ನೀವು ಕೆಸರು ಗದ್ದೆ ಬಾಪದಿಗೆ ಇದ್ದಿದ್ದೆಲ್ಲ ಆಯ್ಕಪ್ ಕಾಕ ಮಗ. ನಾವು ಕಣಿಗ ನಾರ್ಮಲ್ ಈಗ ಜಿಮ್ ಹೋಗೋದೇ ಐಟಮ್ ಐಕ. ಓ, ಇದು ಕಾಣಿ, ಇದು ಟಾಪ್ ಇದು. ಇವರೇ ಕರೆದೇನು, ಇವರೇ ಫುಲ್ ಕೆಸರಲ್ಲಿ ಕೆಸರಾಗಿ ಹೋಗಿದ್ದಾರೆ. ಮಗ, ನೀನ್ ಫಸ್ಟ್ ಬಂದಿದ್ದೀನಿ ಅಂತ ಇವತ್ತು ಕೊಡುದಿಲ್ಲ ಅಂಬ್ರಲ್ಲ ಮರ ಪ್ರೈಸ್.
ಮತ್ತೆ.
ನಾಳ್ದು ಕೊಡುದಂತ ಶಾಣೆ ಹೇಳ್ತಾ.
ಹಾ.
ಇವತ್ತು ಹಂಗಾರೆ ನೀನು ಪ್ರೈಸ್ ಎಲ್ಲ ಸಿಕ್ಕರೆ ಪಟ್ಟ ನಾನೇ ತಕೋಬೇಕಾ?
ಹಾ. ಹಾ.
ಸಿಕ್ಕಿತಲ್ಲ ನಿಂಗೆ, ಸಿಕ್ಕಿತಲ್ಲ, ಫಸ್ಟ್ ಬಂದಿದ್ದಲ್ಲ.
ಹಾ.
ಈಗ ಎಷ್ಟೊತ್ತಿಗೆ ಕೊಡ್ತಾನೆ ಪ್ರೈಸ್?
ನಾಡ್ದು ಕೊಡುದು.
ನಾಡ್ದೀಗ ಎಂತ ಅಂತೇನ? ಇದು ನೇಚರ್ ಅಂದ್ರೆ ಆ ಸೈಡ್ ಗುಡ್ಡ, ಈ ಸೈಡ್ ಫುಲ್ ಗೆದ್ದಿ, ಇಲ್ಲಿ ಗೆದ್ದಿ ಆಟ. ರೆಡಿಯಾ?
ಹಾ, ರೆಡಿ.
ಗೆದ್ದೆ ಹಾರ್ ರೆಡಿ.
ಪ್ಯಾಂಟ್ ಲೆಕ್ಕ ರೆಡಿ.
ಫಸ್ಟ್ ಇವನ್ ಹೇಳ್ತದ
ವೈಡ್ ಮಾಡಲ್ಲ. ವೈಡ್ ಮಾಡಿ.
ವೈಡ್ ಮಾಡಕ್ಕೆ ಆರ್ಸಿ ಬಿಡು.
ತೆಗಿ, ನೀ ತೆಗಿತೀರ? ಹಾ, ಈಗ ಅಡ್ಡ ಮಾಡ್ಕೊ ತೆಗಿತೀರ.
ವಿಡಿಯೋಗ್ರಾಫರ್ ಜನ ಕಣ. ಆಯ್ ಆಯ್ ಗೆಳೆಯರೇ ಅಂದೇಳು.
ಒಂದು ಶೆಟ್ಟಿ ಹೇಳು.
ಕಾಪಿರೈಟ್ ಬಂತು, ಕಾಪಿರೈಟ್ ಬಂತು.
ಕಾಪಿರೈಟ್ಸ್ ಬರ್ತದೆ.
ಇನ್ನೇನು ಕೆಲವೇ ದಿನಗಳಲ್ಲಿ ನೋಡ್ಬೋದು ಕೂಡ.
ನಾವು ಕೇಳಬೇಕು.
ಬನ್ನಿ ಬನ್ನಿ ಹೋಯ್, ತೊಂದ್ರೆ ಇಲ್ಲ, ಬನ್ನಿ.
ನಮ್ಮ VIPಗಳ
ಓಯ್, ನಾಚಿಕೆ ಎಂತ ಮಾರ್ರೆ, ಆ ಹೆಣ್ಗಳ ನಾಚಿಕೆ ಅಂತ ನಿಮ್ಗೆ ಎಂತ ನಾಚಿಕೆ? ಬನ್ನಿ.
ಆಯ್ತು, ಇವನಿಗೆ ಒಂದು ಕಂಟೆಂಟ್ ಆಯ್ತು. ಹೋಯ್ತು ಹೋಯ್ತು, ಗೋಣಿ ಗೋಣಿ. ಹಾ, ಆಗ್ಲಿ ಆಗ್ಲಿ.
ದೂರದ Kundapura ದಿಂದ ನಮ್ಮೂರಿಗೆ ಈ ಒಂದು ಕೆಸರುಗದ್ದೆಗೆ ಆಗಮಿಸಿ ನಮ್ಮ ಈ ಕಾರ್ಯಕ್ರಮದ ಯಶಸ್ವಿಗೆ ಪಾತ್ರರಾಗಿರುವಂತಹ ಶ್ರೀಯುತ ಮಿಸ್ಟರ್ ದ್ರೋಣ ಹಾಗೆ Mr.Kharvi, ಜೋರಾದ ಚಪ್ಪಾಳೆ ಮೂಲಕ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಇದೀಗ ಕೆಸರುಗದ್ದೆಗೆ ನಾವೀಗ ಹಲವಾರು ಕಾರ್ಯಕ್ರಮಗಳನ್ನ ಇದೀಗ ಆರಂಭಗೊಳಿಸಿದ್ದೇವೆ. ಇನ್ನೇನು ಇನ್ನೂ ಹಲವಾರು ಹತ್ತು ಹಲವಾರು ಕ್ರೀಡೆಗಳು ಇದೇ ಗದ್ದೆಯಲ್ಲಿ ನಡೀಲಿಕ್ಕಿದೆ. ಹಾಗೆ ಅದ್ದೂರಿಯಾದಂತಹ ಮೊಸರು ಕುಡಿಕೆ ಕೂಡ ನಡೀಲಿಕ್ಕಿದೆ. ಲೋಕದ ಉದ್ದಕ್ಕೆ ಉದ್ದಾಗಲಕ್ಕೂ ಅದನ್ನ ಪಸರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತಾ ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ ಅಂತ ಕೇಳ್ಕೊಳ್ತಾ ಇದ್ದೇನೆ.
ಹಂಗೆ ನಂಗೆ ಜೀವ ಗಡಗಡ ಅಂತ.
ಕೆದರಿದ್ದು ಯಾಕಂದ್ರೆ
ಜನ ಮುಂದೆಲ್ಲ ಹೋತಿಲ್ಲ ಅಲ್ಲಿ.
ಇವತ್ತು ಬರ್ಕೆ.
ಬನ್ನಿ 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 ಬನ್ನಿ. ಈಗ ನೆಕ್ಸ್ಟ್ ಇಂದ ದಯವಿಟ್ಟು ಮಹಿಳೆಯರ ಹಾಡಿಗಾಡಿ ಓಟ ದಯವಿಟ್ಟು ಯಾರು ಆದಷ್ಟು ಬೇಗ ಬರ್ಬೇಕು, ನೀವು ಗದ್ದೆಗಿಳಿಬೇಕು. ನೀವು ಆದಷ್ಟು ಬೇಗ ಗದ್ದೆಗಿಳಿಬೇಕು. ಮಹಿಳೆಯರ ಹಾಡಿಗಾಡಿ ಓಟ ಯಾರಿದ್ದೀರಾ? ಆಯ್ತಾ?
ಒಟ್ಟ ಹಾಡ್ತಾ.
ಯೂಟ್ಯೂಬ್ ಚಾನಲ್ ಇತ್ತಕ್ಕೆ.
ಅಲ್ಲ, ಅವಾಗ ಗಂಡು ಬಂದು ಕೇಳದ, ಅಣ್ಣ ಬಿಗ್ ಫ್ಯಾನ್ ಅಣ್ಣ, ನಿಮ್ ಬಿಗ್ ಫ್ಯಾನ್ ಅಂತ.
ರೆಡಿಯಾ ರೆಡಿಯಾ? ಇಷ್ಟು ಜನ? ಹಾ, ಕಂಬ ಕಟ್ಬೇಡಿ, ಹಿಂದೂ ಯಾವ ರೀತಿ ಕಂಬ ಕಟ್ಬೇಡಿ,
ಕಡೆ ಕಡೆ ನಿಮ್ ಯೂಟ್ಯೂಬ್ ಚಾನಲ್ ತೆಗಡ.
ಸುಮ್ಮನೆ ವಿಡಿಯೋದ ಬಂದು ಒಂದು ಹೇಳ್ಕಂದೆ.
ಕಂಬಕ್ಕೂ ಬಿಡ್ಬೇಡಿ. ಹಾ, ಅಲ್ಲಿ ಇನ್ನೊಂದು ಕಲ್ಲಿತ್ತ. ಸೆಕೆಂಡ್ ರೆಡಿಯಾ?
ಇದು ಯಾವ್ದಾರು ಓಟ ಮಾರ.
ಹಿಂದಿನ ಕಾಲ.
ಹಿಂದಿಂದ ಓಡ್ದ ವಾ ಹಿಂಗೆ.
ರೆಡಿಯಾ? ರೆಡಿ?
ನೀವೆಲ್ಲ ಹೋಯಿಲ್ಲ ಅಡುಗೆ?
ದಯವಿಟ್ಟು ಎಲ್ಲ ಕೇಳ್ಬೇಕು, ನಾನು ಸ್ಟಾರ್ಟ್ ಅನ್ಕೊಳ್ಳ ಸ್ಟಾರ್ಟ್ ಆಗುತ್ತೆ.
ನಿಮ್ಗೆಲ್ಲ ಇಲ್ಲ ಹಿರಿಯರಿಗೆ.
ರೆಡಿಯಾ?
ಹಾಯ್ ಹಂಗೆ.
ರೆಡಿ? ಎಲ್ಲ ಸೌಂಡ್ ಮಾಡ್ತೀನಿ, ನೀವು ರೆಡಿ ಇದ್ರೆ ಇಲ್ಲ ನಂಗೆ ಗೊತ್ತಾಗ್ತಿಲ್ಲ. ರೆಡಿಯಾ? Ready? 1 2 3 start.
ಯಾವ ಪೋಲ್ದೆ ಫಸ್ಟಿಗೆ ಓಡಿ ಅಂತ ಅಣ್ಣ.
ಕೆಸರು ಗದ್ದೆ ಆಟದಲ್ಲಿ ಅಯ್ಯಯ್ಯೋ ಅಯ್ಯೋ, ಮೊಬೈಲು ಮೊಬೈಲು ಮೊಬೈಲ್ ಆಯ್ತು, ಮೊಬೈಲ್ ಆಯ್ತು, ಮೊಬೈಲ್ ಆಯ್ತು.
ಮನೋಹರ ಒಂದು SLC first ಅಲ್ಲಿ ಮನೋಹರ, PUCಯಲ್ಲೂ ಮನೋಹರ.
ಜಲ ಕ್ರೀಡೆ ಆಡ್ತಾರೆ
ಕೆಸರಾಟ ದೇವ್ರೇ, ಅವನು ಕೊಂದಿ ಹಾಕ್ರಗ ಅವನು ಪಾಪ ಮಾರ, ಅವನ್ ಕಾಮದಲ್ಲಗ ಕೊಂಡೆಗಿಲ್ಲ ಹಾಕಿರ್ಗಡ. ಅಯ್ಯೋ ನನಗಾಗಲ್ಲ ಗುರುವೇ ಅಂತಿದ್ದವ. ಅವ್ರ ಆಗಳಿಂದ ಕರಿತಿದ್ರೆ ಯಾರು ಬತ್ತಿಲ್ಲ.
ಉಮೇಶ್ ಅಣ್ಣ
ಅವರು ಕಾರುದು ಇವ್ರು ನಾ ಬತ್ತಿಲ್ಲ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಪ್ಲೀಸ್ ಬನ್ನಿ, ನನ್ ಕರ್ಕೊಬಿಡಿ.
ಇವ ಬತ್ತ, ಇವನ್ ಕರ್ಕ.
ಮುಂದೆ ಕಂಬ ಇತ್ತ ಕಂಕಣಿ. ರೆಡಿ ಸ್ಟಾರ್ಟ್.
ಓಯ್ ಶಬಾಷ್, ಆಯ್ತು.
ಚಪ್ಪಾಳೆ ಚಪ್ಪಾಳೆ ಹೇಳಿದ್ದಾರೆ, ಚಪ್ಪಾಳೆ ಚಪ್ಪಾಳೆ.
ಇವ್ರಿಬ್ರಿಗೆ ಎತ್ತ ಸೇಮ್ ಸೇಮ್ ಇದೆ. ಓಯ್ ಮೂರನೇ ಮೂರನೇ ಮೂರನೇ
ಇದೊಂದು ಅದ್ಭುತವಾದ ಪ್ರಯತ್ನ, ಅದ್ಭುತವಾದ ಪ್ರಯತ್ನ. ಜೋರಾದ ಚಪ್ಪಾಳೆ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಎಲ್ಲ. ಸ್ಟಾರ್ಟ್. 1, 2, 3, 4, 5,
ಅಲ್ಲೇ ಬಿದ್ದಾಯ್ತವ,
6, 7, 8,
ಮತ್ತೆ ಹೇಳಲಿಲ್ಲ ಗವ.
9, 10, 11, 12, 13, 14,
ಇದು 20 ಹಬ್ಬಳಗೆಲ್ಲ ಎಲ್ಲ ಓಡುದಿಲ್ಲ ಇವ.
15, 16, 17, 18,
ಪೀಸ್ ಪೀಸ್
19.
ಲಾಸ್ಟ್ ಒಂದ. ಹುಡು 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 ಹುಡು. ಏ ಇವ್ ಗಡ, ಇವ್ ಯಾರು ಗಡಿವ ಅವ ಸಾದ
ಬಂದವರು
ಫಸ್ಟ್ ಬಂದ ನೀವ. ಎಂತ ಓಡದ್ ಮಾರೆ ಚಿಂದಿ, ಒಳ್ಳೆ ಓಡಿ ನಾನು. 4 ಜನರಾಗೆ ಅಂತಿಲ್ಲ, ಮೂರು ಜನ ಪ್ರೈಸ್ ಇತ್ತು.
ಮಗ ಬನ್ನಿ ಬನ್ನಿ ಬನ್ನಿ.
ಮಕ್ಕಳೇ ಒಯ್ನಿ, ಮಕ್ಕಳೇ ಒಯ್ನಿ ಆಡಿ. ಇಂಥದ್ದೆಲ್ಲ ಚಾನ್ಸ್ ಬಿಡ್ಕೋ ಆಗೋದಿಲ್ಲ. ನಮ್ಮದು ಇದ್ರೆ ಗೆದ್ದಿ ಗೆದ್ದಿ ಹಾರ್ತಿ ಇದ್ ನಾವು. ನಂಬದಿ ಮಾಡಿ.
ಮಲ್ಲಿಗೆ ಮಾಡ್ಕೊಂಡು
ಓ, ಓ, ಓ.
ಬೈಜಾರ್.
ಓ
ಈಗ ದೊಡ್ಡ ಸುದ್ದಿ ಅವರು ನಾಲ್ಕು ಜನ ಮಾತಾಡಿದ್ರ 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 ಯಾರಿದ್ರ ಮಗ ಬನ್ನಿ, ಅವ್ರನ್ನ ಕರ್ಸಿ ಬನ್ನಿ ಬನ್ನಿ
ಏನಂದ್ರೆ ಮಿಷಿನ್ ಹಿಡ್ಕೊಂಡ್ ಬಂದ್ರು, ಮಿಷಿನ್ ಹಿಡ್ಕೋತದ
ಮಲ್ಲಗಂಬ
ಬನ್ನಿ ಬನ್ನಿ. ಕಮ್ಮಿ ಸುದ್ದಿ ಅವರು
ಹಾರ್ದ ಗಿಡವ ಹಾರ್ದ
ಬನ್ನಿ ಬನ್ನಿ, ಬೇಗ ಬನ್ನಿ ಬೇಗ ಬನ್ನಿ, ಬಡ್ಡ ಬರ್ಕ ಬನ್ನಿ ಬನ್ನಿ,
ಭಯಂಕರ ಭಯಂಕರ. ಆ ಈಗ ರೇಸಿನ ಕೂಡ
ಬೇಗ ಬರ್ಕ, ಬಡ್ಡ ಬರ್ಕ, ಗಟ್ಟಿ ಬರ್ಕ, ಗಟ್ಟಿ ಇಳಿಕೆ. ನೀವು ಗಟ್ಟಿ ಇಳಿಗೆ ಬಬ್ಬರಿದ್ರ ಬಬ್ಬರಿದ್ರೆ ಬೇಗ ಹೇಳ್ಕ,
ಅವರಿದ್ರು, ಅವರಾಗ ಒಂದು ಕೊಟ್ಟು ಬಂದಿದ್ರು ಎಲ್ರಿಗೂ ಒಂದು.
ಬೇಗ ಬೇಗ
ಈಗ ರೇಷ್ ಇರಕ್ಕೆಲ್ಲ ಜನ ಜಾಸ್ತಿ ಬಂದ್ರಿ,
ಬನ್ನಿ. ಕೋಲ್ ಕೊಡಿ, ಕೋಲ್ ಕೊಡಿ, ಅವ್ರು ಕೋಲ್ ಕೊಡಿ, ಕೋಲ್ ಕೊಡಿ. ವಾಪಸ್ ಬರ್ತಿಲ್ಲ, ಓಡಿ ವಾಪಸ್ ಅಷ್ಟೇ, ಕೋಲಲ್ಲಿ ಮುಟ್ಟಿ ಬರ್ಕ ಅಷ್ಟೇ.
ಬಂದು ವಾಪಸ್
ಅಲ್ಲೇ ಸತೀಶ ಸತೀಶ್ ಒಬ್ಬರು ಆಚೆಗೆ ಅಷ್ಟೇ ಅಲ್ಲೇ
ಅವ್ರೆಲ್ಲರೂ ಕೋಲ್ ಕೊಟ್ಟ. ಇವರೊಬ್ರು Kundapura ಅಂಗಿ ಕಡೆ ಓಡಾಡ್ತಿದ್ರು. ಅಣ್ಣ ತಡಿ ಅಣ್ಣ, ನಾ ಮತ್ತೆ ಬೀಳ್ತೀನಿ ಹೆದರಿಕೆ ಆಯ್ತು ನಂಗೆ.
ಎದುರು ಕಂಬ ಇತ್ತ ಕಣ್ಕಡೆ ಓಡುವತ್ತಿಗೆ ಎದುರು ಕಂಬ ಇತ್ತ ಕಣ್ಕಡೆ ಮಕ್ಕಳ ಒಂಚೂರು ಬಿಡಿ, ಸೈಡ್ ಬಿಡಿ, ಆಚೆ ಹೋಗಿ ಆಚೆ ಹೋಗಿ.
ಚಡ್ಡಿಗಳಿಗೆಲ್ಲ ಹಾಕಿದ್ರು
ಮತ್ತೆ ಬನ್ನಿ ಬನ್ನಿ, ಬಪ್ಪರಿಂದ ಆದಷ್ಟು ಬೇಗ ಬರ್ಕ.
ಇನ್ನು ಕರುದ್ರಾಗೆ
ಆಯ್ತಾ, ಇಷ್ಟೇ ಜನನಾ? ಯಾರು ಒಂದು ಸುತ್ತಿ ಒಂದು ಸುತ್ತ ಇಟ್ಕೊಂಡು ಆಮೇಲೆ ಮಾಡುತ್ತಿಲ್ಲ, ಭಯಂಕರ ಫೌಲ್ ಆಗ್ತಾ ಹೇಳ್ತಿದ್ದೆ.
ಮಗ ನೀ ಎಲ್ಲಿಂದ ಹೇಳ, ಮೈ ಮೇಲೆ ಬಂದು ಹಾರುಕಿದ್ದು ಮಕ್ಕಳು.
ರೆಡಿಯಾ ರೆಡಿಯಾ ರೆಡಿ?
ತಕೊಂಬರ ಸೀನ್ ಆಗ್ತೇನೆ ಮಾರಾಯ. ಮಗ ಐತಿ ಬಾ, ಭಕ್ತಕೊಂಬರ ಸೀನ್
ಮಗ ಅಲ್ಲಿ ಒಯ್ಬೇಡ ಮಗ, ಮೈ ಮೇಲೆ ಬೀಳುಕಿದ್ದು ಮಕ್ಕಳು.
ಒಂದು ಸುತ್ತೆ, ಎರಡು, ಮೂರು, ನಾಲ್ಕು, ಐದು,
ಇದು ತಪ್ಪು, ರಾಂಗ್.
ಆರು, ಏಳು, ಎಂಟು,
ತಲೆಗೆ ಹಿಡ್ಕೊಂಡು
ಹ್ಯಾಕರ್ ಹ್ಯಾಕರ್.
ಒಂಬತ್ತು,
ಇದು ತಪ್ಪಲ್ಲ, ಇದು
ತಲೆ ಕೆಳಗೆ, ತಲೆ ಕೆಳಗೆ ಇಟ್ಟು ಇದು ಮಾಡ್ತಾರೆ.
10.
ಹಂಗಲ್ಲ.
ಅರೆ ಅರೆ
ದಯವಿಟ್ಟು ಅಲ್ಲಿ ಪ್ರಥಮ ಹಾಗೂ ದ್ವಿತೀಯ ಬಂದವರ ಹೆಸರನ್ನು ಬರ್ಕೊಳ್ಬೇಕು. ಅವರು ಪ್ರಥಮ ಹಾಗೂ ದ್ವಿತೀಯ ಬಂದವರು ವೇದಿಕೆ ಮೂಲಕ ಬಂದು ತಮ್ಮ ಹೆಸರನ್ನು ನೀಡಬೇಕು, ನಿಮಗೆ
ಆಯ್ತಾ, ಮುಟ್ಟಿ ವಾಪಸ್ ಬರ್ಕಂದ್ರ ಮಾರ.
ಗಂಡು ಮಕ್ಳಿಗೆ ನಾಯಿ, ಹೆಣ್ಮಕ್ಳಿಗೆ ನಾಯ ನ್ಯಾಯವಾ?
ಹೆಸರನ್ನು ಕೊಡಬೇಕು.
ಯಾವ್ದೋ ಒಂದ್
ಆ ಮಕ್ಕಳು ಪಾಪ ಹೋಗಿ ವಾಪಸ್ ಬಂದಿರು ಮಾರ.
ಮಕ್ಕಳು ನೀವು ಓಡ್ತೀರಿ ಈಗ? ಓಡ್ ಓಡು ಓಡು.
ನೇಮ್ ರೋಡ್ಯಾ
ದಯವಿಟ್ಟು ಹಾಳಿ ಗಾಡಿ ಓಟಕ್ಕೆ ಬರಬೇಕು ಆದಷ್ಟು ಬೇಗ ಬೇಗ.
ನಾವು ಆಗ ಬಪ್ಪದಿ ಆ ಮಕ್ಕಳಿಗೆಲ್ಲ ಹೇಳ್ತಿತ್ತೆ, ಕೆಸರಲ್ಲಿ ಆಯ್ತು ಮಕ್ಕಳೇ ಅಲ್ಲೆಲ್ಲ ತೊಳ್ಕಣಿ ಅಂತಿತ್ತು.
ಬನ್ನಿ ಬನ್ನಿ ಬನ್ನಿ. ಉಮೇಶನ, ಆ ಉಮೇಶನ ಯಾರು ಹೇಳ್ತಾರೆ ಮಕ್ಕಳು ಆದಷ್ಟು ಬೇಗ ಮಕ್ಕಳು ಇಲ್ಲಿ ಬರ್ಕ ಬೇಗ.
ಈಗ ನಾವು ತೊಳ್ಕಣಿ ಈಗ ಇದು ಎಂತ ಈಗ?
ಅದು ಇಲ್ಲ, ಅದು ಅದು ಇಲ್ಲ,
ಮಾತಾಡೋದಲ್ಲ. ಎಲ್ಗ ಡ್ರೋನ್ ಬ್ಯಾಕ್ ತೋರ್ಸ,
ಬಾ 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 ಬಾ, ಇಲ್ಲ ಇಲ್ಲ ಇಲ್ಲ, ಬನ್ನಿ ಬನ್ನಿ ಇಲ್ಲ.
ಡ್ರೋನ್ ಬ್ಯಾಗ್
ಎಲ್ಲೆಲ್ಲೋ ತೋರ್ಸ್ಕೊ.
ಓಕೆ
ಸೇಲಿಗಿತ್ತ, ಸೇಲ್ ಆಯ್ತಾ?
ಆಯ್ತಾ, 3 ಗಂಟೆ ಕೊಡ್ಕೊಂಬ.
ಕೆನ್ನಿ ಮೇಲೆ ಬಿಡ್ತ.
ಹಾ
ಅಂದನ್ ತರನೇ ನನ್ಗೂ ಒಂದು ಕೊನೆ ಆಸೆ ಇತ್ತ, ನೀವು ಸೋಲ್ಕಂದೇಳಿ.
ನಾನು ಹಿಂದೆ ಆಗ್ತಿ.
ಆಗ ಈ ನಮ್ನೆ ಬೀಳಿಲ್ಲ ಮರ.
ರೆಡಿ ಆಯ್ತಾ? ಎದುರು ಕಪ್ಪಾಯ್ತು ಅವ್ರಿಗೊಬ್ರು ಬೇಕು, ಅವ್ರಿಗೊಬ್ರು ಬನ್ನಿ ಬನ್ನಿ.
ಈಗಂಡ ಹಾರಿ ಹೊತ್ತ.
ಹೋಯ್ ಏಮ್ಮ, ಇಲ್ಲಿ ಇಲ್ಲಿ ಬಾ. ಅಮ್ಮ ಇಲ್ಲಿ ಬಾ, ಇಲ್ಲಿ ಬಾರ ಅಮ್ಮ ಬಾ, ಇಲ್ಲಿ ಬಾ.
ನಾವು ಆತಿಲ್ಲ.
ಇಲ್ಲಿ ಬಾ, ಇಲ್ಲಿ ಬಂದು, ಇಲ್ಲಿ ಬಂದು, ಇಲ್ಲಿ ಬಾ ಅಮ್ಮ, ಅಮ್ಮ ಬಂದು ಈಗ ಈಗ
ಅಂಡ್ ಕಲರ್ ಚೇಂಜ್ ಆತ ಈಗ. ಇವಂಗ
ಇಲ್ಲಿ ಇಲ್ಲ ಚಾಲು ಇಲ್ಲ ಈಗ.
ಯಪ್ಪ, ಇವ ಎಂತ ಬಿಳಿ ಮಾರೇವ.
ಅವ್ರಿಗೆ ಅವ್ರು ತಡೀಲಿ, ನಿಮ್ಮೊಂದು ಜನ ಮಾಡು ತಡೀಲಿ.
ಅವನಿಗೆ ಕಪ್ಪು ಅಂದ್ರೆ ಬಿಳಿ ಆಯ್ತು ಹೊರತು ಮಾರ ಅವ.
ಹೋಯ್ ನೀವು ಹೋಯ್ ಬಿಟ್ಟು ತಡೀಲಿ. ಹೋಯ್ ಅವ್ರಿಗೆ ಒಂದು ಜನ ಮಾಡು ಮತ್ತೆ ಯಾರಿದ್ದಾರೆ? ಹೋಯ್ ಬನ್ನಿ, ಒಬ್ರು ಬನ್ನಿ. ಇಲ್ಲ ಬನ್ನಿ, ಇಲ್ಲೇ ಇದ್ರಲ್ಲ, ಇಲ್ಲೇ ಇದ್ರು ಬನ್ನಿ. ಹೋಯ್ ಬನ್ನಿ, ಹಿಡ್ಕೊಳ್ಳಿ, ಬನ್ನಿ ಹಿಡ್ಕೊಳ್ಳಿ. ಈಗ ಹೇಳ್ದ ಕೇಳಿ. ರೆಡಿ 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 ಅಲ್ಲ, ಎಲ್ಲ ರೆಡಿ ಅಲ್ಲ? ಎಂತ ಕೇಳ್ತಿಲ್ಲ, ಸ್ವರ ಕೇಳ್ತಿಲ್ಲ.
Ready ready start.
ready Start.
ಓ
ಚಪ್ಪಾಳೆ ಚಪ್ಪಾಳೆ, ಎಲ್ಲ ಚಪ್ಪಾಳೆ ತಟ್ಟಿ, ಜೋರಾಗಿ ಚಪ್ಪಾಳೆ ತಟ್ಟಿಗಳು ಜೋರ.
ಗಡ ಅವ್ರು ಗಡ ಎಳ್ಕೋತ್ಗಾಗ. ಅರೆ ಆಗ ಮಗಿನ ಬಿಟ್ಟಿಗೆ
ಒಬ್ಬ ಒಬ್ಬ ಇಲ್ವಾ, ಒಬ್ಬ ಇಲ್ವಾ?
ಆಗ ಹೆಣ್ಣು ಮಣ್ಣಾಗತ್ತೆ. ದೊಡ್ಡರೇ ವಿನ್ನರ್ ಗಡ.
ಹಾಯ್ ಹಾಯ್, ಎಂತ ಹೋಗ್ತಿದ್ರು?
ನೀವು ಹೋಯ್ಕ
ಎಲ್ಲರೂ ಹೊಟ್ಟೆ
ಎಲ್ಲ ಹೊಟ್ಟೆ ಬಂದು.
ಉಂಟು.
ನಂಬರ್ ಅಲ್ಲ ಬರೀ.
Thank you so much.
ಹಾ, ಡ್ರೋನ್ ಅವರೇ, ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಪೂರ ಕೆಸರುಮಯ.
ನಂಗೆ ಫಸ್ಟೇ ಗೊತ್ತಿದ್ದ ಕೆಸರು ಗಿಸ್ರು ಆತ ಅನ್ಕಂಡ, ಅದಕ್ಕೆ ನಾರ್ಮಲ್ ಪ್ಯಾಂಟ್ ಹಾಕಿ ಬಂದೆ. ಇವರೆಲ್ಲ ಚಂದ ಎಲ್ಲ ಸ್ಟೇಜ್ ಮೇಲೆಲ್ಲ ಕಡ್ದ ಒಳ್ಳೆ ಸನ್ಮಾನ ಮಾಡ್ತಾರ ಅನ್ಲಾಗದಾಗ ಒಳ್ಳೆ ಬಟ್ಟೆ ಹಾಕಿ ಬಂದಿರಿ ಇಬ್ರು.
ಏ ಗಡ, ಆಕ್ಚುಲಿ ಗಡ ಇವ್ರು ಗಡ.
ಅವ್ರ ಕಡೆ ಲೆಟರ್ ಸಿಕ್ಕುದಿಲ್ಲ.
ಕೆಸರುಗದ್ದೆ ಆಟದಲ್ಲಿ ಪ್ರಥಮ ಸ್ಥಾನ ಫಸ್ಟನಾ? ಫಸ್ಟ್. ಎಂತ ಮಾರೆ, ಒಳ್ಳೆ ಓಡ್ಕಿದ್ರ.
ಗಡ, ಒಂದ್ ತಮ್ನೇಲಿ ಒಂದ್ ಫೋಟೋ ತೆಗಿ.
ಏ ಹಿಂಗಂದೇಳಿ, ನೀವಿಬ್ರು ಹಿಂಗಂದೇಳಿ ಒಂದ್ ಫೋಟೋ ತೆಗಿ ಅವ್ರಿಬ್ರು. ವಾವ್.
ನಾಳೆ ಎದ್ರು ನೀವೇ ಬರ್ತ್ರಿ ಈಗ.
ಒಬ್ಬ ದೇವಸ್ಥಾನಕ್ಕೊಪ್ಪ ಅಲ್ಲ, ಒಂಚೂರು ತೊಳ್ಕೊಂಡು ಹೋಪ ಹೋಗು.
ಈ ಹೆಸ್ರೀಗ
ಸ್ವಲ್ಪ ಇತ್ತು ಮರ ಇಲ್ಲಿ.
ಒಯ್ದಿಂದ ಮಾರ ತೊಡ ಹೊಂಡೆ ಹಾಕಿರ್.
ಒಳ್ಳೆ ಕೆರೆ ಮರ.
ಕ್ಯಾರಿ ಕ್ಯಾರಿ ಒಳ ಬಿದ್ರ ಮೇಲ್ ಬಪ್ಪದ ವ್ಯಾಪಾರ ನನಗಿಲ್ಲ.
ಕೈಕಾಲು ಹಾಕಿ ಮಧ್ಯ ಮೇಲ್ ತೊಳೆದೆಲ್ಲ ಈಗ.
ಏನಿಲ್ಲ ಇತ್ತಲ್ಲ ಚಂಡೆಣ್ಣ ಮಗ ಬೇಡ ಬೇಡ ಅಂದ್ರೆ ಮಾರ ಪಾಪ ಹೆಣ್ಣಿನ ಕರ್ಕೊ.
ಆಯ್ ಬೇಡ ಬೇಡ ಅಂದ್ರೆ ಕರ್ಕೋದ್ ಮಾರ್ರೆ.
ಈಗ ಈ ಆಸೆ ಬಡಿಬಿಟ್ಟಿರ್ ಮಾರ, ಈಗ ಯಾರು ತೊಳೋರು ಇಲ್ಲಗ ಪಾಪ ಮಾರ ಆ ಹೆಣ್ಣಿಗೆ.
ಮುಖ ಎಲ್ಲ ಹಾಳು ಮಾಡಿ ಹಾಕ್ರಿ ಮಾರ್ರೆ.
ಹಂಗೆಲ್ಲ ಮಾಡುದನ ಶೇ. ಕಣ್ಣಿಗೆ ಬಿತ್ತ, ಕಣ್ಣಿಗೆ ಪಟ್ಟ ನೀರಕ್ಕ.
ನಮ್ಮ ಕಣ್ಣು ತೆಗಿ.
ಉರಿದಿತ್ತ? ನೀರ್ ಹಾಕ್ ಮಗ, ನೀರ್ ಹಾಕ.
ಹಾಂಗ್ ನೀರ್ ಹಾಕುದಲ್ಲ ಅಣ್ಣ, ಹಾಂಗೆ ಬರ್ತಾ ಹಾಂಗೆ.
ಕಣ್ಣು ಮುಚ್ಚು, ಕೈ ಬೇಡ ಜಾಸ್ತಿ. ತಿಕ್ಕು ಬೇಡ, ತಿಕ್ಕು ಬೇಡ.
ಹುಲ್ಲಿಗೆಲ್ಲ ತಾಗಿದ್ ಕಣ.
ಪಾಪ ಮಾರ. ಅದು ಏನಂತ ನೀನ್ ತಿಕ್ಕಂತ ಕರೆಕ್ಟ್ ಕಣ್ಣೊಳ ಹೋಯ್ತು.
ಅಯ್ಯಯ್ಯ ಅಲ್ಲ,
ಏ ಏ ಡ್ರೋನ್ ಬ್ಯಾಗ್ ತೊಳೆ.
ಕೊಡು ಮಾರ, ಇಲ್ಲಿ ಬಾ.
ಆಗ ಮಕ್ಕಳಿಗೆಲ್ಲ ಇಡ್ತಿದ್ದ ಕಡಿವ.
ಮಾರ, ಇಲ್ಲ ಇಲ್ಲ ತೋಳ.
ಈಗ ಕರ್ಮ ಇಷ್ಟು ಬೇಕು ಬಂತ ಮರ.
ಎಲ್ಲರಿಗೂ ಇತ್ತಾ?
ಪಟ ಪಟ ತಿಕ್ಕಿ. ಹರಿಯುವ ನೀರು ಶುದ್ಧ ನೀರು, ಅದು ಗೊತ್ತು ನಿಂಗೆ?
ಹೋಲ್ ಮೇಲೆ ಯಾರೋ ಉಷ್ಣ
ಬೇಕು ತೋರಿಸುದಿಲ್ಲ
ಸಿಕ್ಸ್ ಪ್ಯಾಕ್ ಎಲ್ಲ ತೋರ್ಸಿಗವ.
ಅಲ್ಲಿ ತಿಗ.
ಜಿಮೆ. ನನ್ನ ಇದ್ರಾಗ ಇಲ್ಲ ಅಣ್ಣ, ನಂಗಿಲ್ಲ ಸಿಕ್ಸ್ ಪ್ಯಾಕ್ ಇಲ್ಲ.
ಯಾವ ತೋರ್ಸು, ಕಾಮ ತೋರ್ಸು. ಕಾಮ ಎಷ್ಟು ಪ್ಯಾಕ್ ಇತ್ತು ಎಷ್ಟು ತೋರ್ಸು.
ಈಗ ಹೊಟ್ಟಿದ್ಗ
ಶಾಬಾಷ್.
ಅಲ್ಲ ಕಾಣ, ಆಚೆ ಸೈಡ್ ಒಂದೆರಡು ಹಿಂಗೆ ಐತೆ ಕಾಣ, ಅದಕ್ಕೆ.
ಹ್ಞೂ ಸೀದಾ ಕಮಲಶಿಲೆ ಒಂದು ಊಟ ಮಾಡ್ಕಪ್ಪ. ಇಲ್ಲ ಇಲ್ಲ ಇಲ್ಲ.
ಗ್ಯಾರಂಟಿ ಕ್ಲೀನ್ ಇದ್ದಾವ. ಓ, ಈ ಒಂದು ಅಡ್ ಮಾಡುವ.
ನಾನಂತೂ ಫುಲ್ ಕ್ಲೀನ್ ಇದ್ದೆ.
ನಾನೇ ಕ್ಲೀನ್. ಇದ್ಯಾರ ಇದ್ಯಾರು ಕೇಸರಿ ಮಾಡೋದು?
ಕ್ಲೀನ್ ಇತ್ತಾ? ಸರಿ ಆಯ್ತಲ್ಲ.
ಈಗ ಐತೆ ತೊಳಕ ಬಂದಿ ಸುಸ್ತಾಯ್ತು.
ಬಾಯ್ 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 ಬಾಯ್.
ಬಾಯ್ ಬಾಯ್. ಆಯ್ತಾಯ್ತು.
ಕಿಟ್ಟಣ್ಣ ಹೊರಡ.
ಅಣ್ಣ, ಅಯ್ಯೋ ಅಬ್ಬ ಅಣ್ಣ, ಕೆಟ್ಟ ಅಣ್ಣ, ಅಯ್ಯ ಅಯ್ಯ.
ಗಿಡ ಕೆಟ್ಟ.
ಅಂತೂ ಬಂತು ದೇವಸ್ಥಾನ ಕಮಲಶಿಲೆ.
ಏನು ಜೋಪಾನ ಮಾಡಿ ಇಟ್ಟಿಕೊಳ್ಳಿ.
ಒಂದ್ ಒಳ್ಳೆ ಒಂದು ಊಟ ಉಣ್ಕಂಡ ಸೀದಾ ಮನೆ ಅಪ್ಪ ಟೆಸ್ಟ್ ಮಾಡು.
ಏಯ್, ದೇವಸ್ಥಾನ ಕೈ ಮುಕ್ಕೊಂಡು ಹಪ್ಪ ಅಂದೇಳು, ಉಂಡು ಉಂಡ್ಕೊಂಡು ಹಪ್ಪ ಅಂತಾಳ.
ಆ ಅಣ್ಣ ದೇವಸ್ಥಾನ ಬಪ್ಪರೆಲ್ಲ ಫಸ್ಟ್ ಕೈ ಮುಗ್ದು ಊಟಕ್ಕೆ ಹೋಗ್ಬೋದು, ಹಾಗೆ ಹೋಗ್ತಾರೆ ಇಲ್ಲ ಅದಕ್ಕೆ ಹೇಳೋದು. ಇಂತು ಕಮಲಶಿಲೆ ಎಷ್ಟೋ ತಿಂಗಳ ಆರು ಕೋಳೆ, ತಿಂಗಳಲ್ಲ ವರ್ಷ ಆರು ಕೋಳೆ ಬರ್ತೈತೆ. ನಾವು ಕಾಲೇಜಿಗೆ ವಾಪತಿ ಬಂದು ಊಟಕ್ಕೆ ಇದು ತಗೋದಿತ್ತು. ಇದು ಯಕ್ಷಗಾನ ಫುಲ್ ಸ್ಟ್ರಕ್ಚರ್ ಇದು ಕಮಲಶಿಲೆ. ಅದು ಹಾಲ್ ಅಂದ್ರೆ ಮದಿ ಹಾಲ್ ಕಂಡಾಗಿತ್ತು ಕಾಣ, ಇಲ್ಲ ಮದಿ ಹಾಲ್ ಕಂಡಾಗಿತ್ತು. ಇದು ಉಪ್ಪ ಎಂತ ಮಾರಿ ನಿನ್ ಜೀವ ಕಣ್ಕಂಡು ಹಾಕ್ರೆ ಎಂತ ಮಾರಿ.
ಸಾಮಾ ಸ್ವಯಂ ಸಿಕ್ಕಿವಾರ ಮಾರ.
ಇಲ್ಲ ಇಲ್ಲ ಇಲ್ಲ, ಹಂಗೆಂತಿಲ್ಲ. ಅಲ್ಲೊಂದು ಬಳೆ ನಮ್ಮ ಆಚೆ ನಮ್ಗಿಂತ ಆಚೆ ಒಂದು ಬಳೆ.
ಇದು ಆಟೋ ಫೋಕಸ್ ಹೋತು ಮರ ಸಾವಲ್ಲಿ. ಅವರು ಎಂತ ಉಪ್ಪ ಎಂತ ಮಾರ ಅಣ್ಣ ಇದು. ನಮ್ಗಾರು ಒಂದ್ ಸಣ್ಣ ಜೀವ ಕಂಡು ಹಾಕಿರೋ.
ನಮ್ ಜೀವ ಕಂಡೆ ಉಪ್ಪು ಹಾಕಿವಾರ.
ಜೀವ ಕಂಡು ಉಪ್ಪ ಹಾಕ್ರಂತೆ.
ಅಲ್ಲ, ಒಂದ್ ಜೀವ ಕಂಡ್ರೆ ಒಳ್ಳೆ ಎಷ್ಟು.
ಜಮಾಯಿಸಿ ಓಯ್, ಅವ್ರು ಹೇಳ್ತಿದ್ರು ಜಮಾಯಿಸಿ ಅಂತ.
ಮಜಾ ಇದೇ ಮಜಾ ಸೊಪ್ಪು ಅಂತ.
ಏಯ್, ಆ ಜನ ಇತ್ತಲ್ಲ, ನಾವಿಬ್ರು ಹಿಂಗ್ ಹಿಂಗ್ ಹಿಡ್ಕೊಂಡು ವಿಡಿಯೋ ಮಾಡ್ಕೊಂಡ್ರ ದೇವರಣ್ಣ ಬಂದು ಬೈದಿಕ್ಕೆ ಹೊತ್ತ ನಾಯಿ ಕಂಡ ಗುಣಿ ಅಂದ್ರು.
ಇನ್ನ ಫುಲ್ ಸ್ಪೀಡ್ ಅಲ್ಲ ಮಾರ್ರೆ, ಮದಿ ಮನೆ ಊಟಕ್ಕಿಂತ ಸ್ಪೀಡ್ ಮಾಡಿದ್ದು.
ಎಲ್ಲಿ ಕಾಣಿ? ಈ ಬಟ್ಲು ತೋರಿಸಿ.
ಇದ್ರ ಕಾಣಿ.
ಅದು ಕಾಣಿ.
ಆ ಸೈಡ್ ಕಾಣಲ್ಲ ನಿಮ್ಗೆ. ಹಪ್ಪಳನ್ನು ಬಡಿಸ್ತಿದ್ರ, ಹಪ್ಪಳ ಎಲ್ಲ ಎಲ್ಲ ತರ ಇತ್ತು. ಈಗ ಮತ್ತೊಂದು ಹಪ್ಪಳ. ಈ ತರ ಊಟ ನಿಮ್ಗೆ ಯಾವ ದೇವಸ್ಥಾನದಾಗ ಕೊಡುದಿಲ್ಲ. ಇದು ಸೇಮ್ ಮದಿ ಮನೆ ಬಡ್ತು ಕಣಿ, ಆ ತರ ಐತಿತ್ತು.
ರಾಜಣ್ಣ, ಸೈಡಕ್ಕೆ ಬನ್ನಿ. ಎರಡು ಒಂಬ.
ಉಣ್ ಉಣ್.
ಹಪ್ಪಳ ಅಲ್ಲ, ಯಾವ ದೇವಸ್ಥಾನ ಕೊಡ್ತೀರಾ?
ಓ ಮರ, ಹಪ್ಪಳನು ಕೊಟ್ಟಿದ್ದು ಮರ, ಅದೇ ಶಾಕ್ ಅದ್ನ. ಹಾ,
ಈ ಪೊಂಗಲ್.
ಪೊಂಗಲ್ ಇದೆ, ನಾ ಪಾಯಸ ಅಂತಿದ್ದೆ.
ಪೈಸೆ ಇನ್ನೊಂದು.
ಮತ್ತು ಬೇರೆ ತರ ಇತ್ತನ. ಇದು ಪಾಯಸ, ಇದು ಮೊಸರ, ಕುಡುಕ್ ಮಜ್ಜಿಗೆ, ಅದು ಮಜ್ಜಿಗೆ. ಈ ತರ ಊಟ ಮತ್ತೆ ಎಲ್ಲೂ ಸಿಕ್ಕುದಿಲ್ಲ. ಬೆಸ್ಟ್ ಊಟ ಮಾರ. ಕೊಯ್ತೋಳುದಣ್ಣ, ಎಷ್ಟೊತ್ತಿಗೆ ಕೊಯ್ತೋಳುದು? ಈ ತರ ಊಟ ಮಾಡೋದು ನಿನ್ನ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತ? ಈ ತರ ಮದಿ ಮನೆಗೂ ಸಿಕ್ಕುದಿಲ್ಲ ಈ ತರ ಊಟ.
ಎಕ್ಸ್ಪೀರಿಯನ್ಸ್, ನಾ ಈ ತಿಂಗಳೇ ಮೂರನೇ ಸಲ ಬಂದಿರ. ನೀವು ಮಾರ ಭಯಂಕರ ಎಕ್ಸ್ಪೀರಿಯನ್ಸ್ ಸುಮಾರು ಸಲ ಮಾಡಿದ್ದೆ ನಾನು.
ಏನಾದ್ರು ಕೇವಲ ಬೇಡ.
ಖುಷಿ ಆಯ್ತು.
ಆರು ಮದಿ ಮನೆಗೂ ಈ ತರ ಊಟ ಸಿಕ್ಕುದಿಲ್ಲ, ಆ ತರ ಊಟ ಬರ್ತೀರ. ಅವಂತ ಕುತ್ಕೊ ಹಿಂದ್ಗಡ ಈ ಬಟ್ಟೆ ಕಾರ್ ಅನ್ಕೊಂಡು ಎದುರ್ಕೊಂಡು ಕಡೆ ಒಂದದ್ದು
ಖುಷಿ ಆಯ್ತು. ಯಾರಿಗೆ ಕಿಸಿ ನಿನ್ ಕಿಸಿ ಅಂತ ಚೆಕ್ ಮಾಡ್ಕ.
ಅಂತಿಲ್ಲ ಅಣ್ಣ.
ಬೇಗ ಮತ್ತೆ ಬಾಯ್, ಇಲ್ಲಿ ಬಂದ್ರೆ ಫೋನ್ ಮಾಡಿ.
ಬಾಯ್ ಬಾಯ್. ಅದೇ. ಅಡಿಲ್ಲ ಅಡಿಲ್ಲ.
ಆಯ್ತಾ? ಬಾಯ್, ಜಾಗ್ರತೆ.
ಈಗ ಸೀದಾ ಮನೆಗೆ ಹೋಪ, ಹೆವಿ ಸುಸ್ತೈತಿ. ಮನೆ ಹೋದ್ರಿ?
ಎಂಕ
ಬಚ್ಚಾಲೆ ಯಾವ ಮರ ಬಂದು ಆಡ್ತಿ.
ನೀ ಬತ್ತ
ಬಂದ ಕಡೆ ನಿನ್ನ ಒಳ್ಳೆ ಫುಲ್ ಮಾಡ್ಕೊಂಡೆ ಬಂದಾಗ. ನಮ್ಮ ಮನೆಗೆ ಒಂದು ಮೆಚ್ಕೊಂಡಿದ್ದೆ ನಾನು ಇದೇ ಥರ ದೊಡ್ಡದು 2 ಲೀಟ್ರ್, 2 ಲೀಟ್ರ್ ಅಲ್ದದ, 2 ಲೀಟ್ರ್. ಈಗ ಹೋಪ, ಅವ ಮನೆ ಹೋದ, ನಾವು ಹೋಪ.